Mandya ಜಿಲ್ಲೆ ಮದ್ದೂರಿನಲ್ಲಿ ಗಣಪತಿ ಉತ್ಸವದ ವೇಳೆ ಆಗಿದ್ದಂಥ ಹಿಂಸಾಚಾರ, ಲಾಠಿ ಚಾರ್ಜ್ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಇವತ್ತು ಕೂಡ ಅಲ್ಲಿ ಮೂವರು ಮೂರು ಮೂರ್ತಿಗಳ ಮೆರವಣಿಗೆ ಆಗಿದೆ. ಗಣಪತಿ ಮೂರ್ತಿಗಳ ಮೆರವಣಿಗೆ ಆಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಲಾಗಿದೆ. ವಿಸರ್ಜನೆಯ ಸಂದರ್ಭದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಭದ್ರತೆಯನ್ನು ಒದಗಿಸಲಾಗಿತ್ತು. ಮದ್ದೂರಿನ ಚೆನ್ನೇಗೌಡ ಬಡಾವಣೆಯಲ್ಲಿ ಮೂರು ಗಣಪತಿಗಳ ವಿಸರ್ಜನೆ ಆಗಿದೆ. ಪಟ್ಟಣದಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಬಂದೋಬಸ್ತ್ ಜಾಸ್ತಿ ಇತ್ತು. ಮಸೀದಿಯ ಮುಂಭಾಗದಲ್ಲಿಯೇ ಮೆರವಣಿಗೆಗೆ ಅವಕಾಶವನ್ನು ಮಾಡಿಕೊಟ್ಟಲಾಗಿತ್ತು. ಮಸೀದಿ ಬಳಿ ಡ್ರೋನ್ ಮೂಲಕ ಮೆರಗಣೆ ಮೆರವಣಿಗೆ ವೇಳೆ ಹದ್ದಿನ ಕಣ್ಣನ್ನು ಇಡಲಾಗಿತ್ತು. ರಾಮ್ ರಹೀಮ್ ನಗರದಲ್ಲಿರುವಂಥ ಮಸೀದಿ ಮುಂದೆ ಆ ಮೆರವಣಿಗೆ ಸಾಗಿತ್ತು. ಕಳೆದ ಸೆಪ್ಟೆಂಬರ್ ಏಳರಂದು ಇದೇ ಮಸೀದಿಯ ಮುಂದೆ ಗಲಾಟೆ ಗದ್ದಲ ಏರ್ಪಟ್ಟಿತ್ತು. ಮುಸ್ಲಿಂ ಯುವಕರಿಂದ ಕಲ್ಲು ತೂರಾಟವಾದ ನಂತರದಲ್ಲಿ ಹಿಂಸಾಚಾರಕ್ಕೆ ತಿರುಗಿತ್ತು. ಅಲ್ಲಿನ ಕಲ್ಲು ತೂರಾಟ, ಲಾಠಿ ಚಾರ್ಜ್, ಹೀಗೆ ಇಡೀ ನಗರವೇ ಅಥವಾ ಮದ್ದೂರು ಪಟ್ಟಣವೇ ಒಂದು ರೀತಿ ಅಶಾಂತಿಮಯ ವಾತಾವರಣ ಸೃಷ್ಟಿಯಾಗಿತ್ತು. ಶಶಿಕುಮಾರ್ ಇರ್ತಾರೆ. ಶಶಿಕುಮಾರ್, ಒಂದು ಕಡೆ ಸೆಪ್ಟೆಂಬರ್ ಏಳಕ್ಕೆ ನಡೆದಿರುವಂಥ ಘಟನೆಯ ನಂತರದಲ್ಲಿ ಇಲ್ಲಿ ಭಾವೈಕ್ಯತೆ ಅನ್ನೋದು ಸಾಧ್ಯವೇ ಇಲ್ಲವೆನ್ನೋ ಅನ್ನೋ ರೀತಿಯಲ್ಲಿ ಆಗಿತ್ತು. ನೋಡ್ತಾ ಇದ್ರೆ ಎರಡು ಕಡೆಗಳಲ್ಲೂ ಗಮನಿಸಿ, ಕೆ ಆರ್ ಪೇಟೆ ಹಾಗೂ ಮದ್ದೂರು ಮತ್ತು ಶಾಂತಿಯುತ ಮೆರವಣಿಗೆ ಆಗಿದೆ. ಇದೇ ಸಹಾನುಭೂತಿ, ಇದೇ ಭಾವೈಕ್ಯತೆ, ಹೀಗೆ ಇದ್ರೇನೆ ಚಂದ ಅಂತ ಕಾಣಿಸುತ್ತೆ.
ನಿಜವಾಗ್ಲೂ ದಸರತ್, ಒಂದು ಕಾಲದಲ್ಲಿ ಮದ್ದೂರು ಅಂದ್ರೆ ಸಾಮರಸ್ಯಕ್ಕೆ ಆ, ಏನು ಹೆಸರಾಗಿದ್ದಂತ ಮದ್ದೂರು ಇವತ್ತು ಏನು ಕಳೆದ ಸೆಪ್ಟೆಂಬರ್ ಏಳನೇ ತಾರೀಕು ನಡೆದಂತ ಕಲ್ಲು ತೂರಾಟ ಪ್ರಕರಣದಿಂದಾಗಿ ಒಂದ್ ರೀತಿ ಕೋಮು ಸಂಘರ್ಷಕ್ಕೂ ಕೂಡ ಎಡೆ ಮಾಡಿಕೊಟ್ಟಿತ್ತು. ಅಂದ್ರೆ ಸೆಪ್ಟೆಂಬರ್ ಏಳನೇ ತಾರೀಕು ಮದ್ದೂರು ನಗರದ ಚೆನ್ನೇಗೌಡ ಬಡಾವಣೆ ಏನಿದೆ, ಚೆನ್ನೇಗೌಡ ಬಡಾವಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದಂತ ಗಣಪತಿಯ ಮೆರವಣಿಗೆ ಮತ್ತು ವಿಸ ವಿಸರ್ಜನೆಗೆ ಹೊರಟಿದ್ದಂತ ಸಂದರ್ಭದಲ್ಲಿ ಮಸೀದಿ ಕಡೆಯಿಂದ ಬಂದಂತ ಕಲ್ಲು ತೂರಾಟ ಪ್ರಕರಣದಿಂದಾಗಿ ಆ ಒಂದ್ ರೀತಿ ಒಂದು ವಾರಗಳ ಕಟ್ಲ ಒಂದು ವಾರಗಳ ತನಕನೂ ಕೂಡ ಮದ್ದೂರು ಒಂದ್ ರೀತಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿತ್ತು. ಹೆಜ್ಜೆ ಹೆಜ್ಜೆಗೂ ಪೊಲೀಸರ ಸರ್ಪಗಾವಲು ಏರ್ಪಟ್ಟಾಗಿತ್ತು. ಇದರಿಂದಾಗಿ ಏನು ಹಿಂದೂಪರ ಸಂಘಟನೆಯವರು ಕೂಡ ಮದ್ದೂರ್ನ ಒಂದು ಟಾರ್ಗೆಟ್ ಮಾಡಿ ಮದ್ದೂರ್ನ ಎರಡು ದಿವಸ ಬಂದನ್ನು ಕೂಡ ಮಾಡಿದ್ರು. ಜೊತೆಗೆ ಒಂದು ದಿನ ಆ ಏನು ಸಾಮೂಹಿಕವಾಗಿ ಗಣಪತಿ ಮೂರ್ತಿಗಳ ವಿಸರ್ಜನೆ ಮತ್ತು ಮೆರವಣಿಗೆ ಕೂಡ ಮಾಡಿರೋದು ಕೂಡ ಯಶಸ್ವಿಯಾಗಿದ್ರು. ಆ ಸಂದರ್ಭದಲ್ಲೂ ಕೂಡ ಯಾವುದೇ ತರದ ಅಹಿತಕರ ಘಟನೆಗಳು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದು ಬಿಗಿ ಬಂದೋಬಸ್ತನ್ನು ಕೂಡ ಏರ್ಪಾಡು ಮಾಡಲಾಗಿತ್ತು. ಆದ್ರೆ ಅದೇ ಬಡಾವಣೆಯಲ್ಲಿ ಅಂದ್ರೆ ಚೆನ್ನೇಗೌಡ ಬಡಾವಣೆ ಅಂತ ಏನಿದೆ, ಚೆನ್ನೇಗೌಡ ಬಡಾವಣೆಯಲ್ಲಿ ಪ್ರತ್ಯೇಕವಾಗಿ ಮೂರು ಯುವಕರ ಸಂಘಟನೆಗಳು ಏನು ಪ್ರತಿಷ್ಠಾಪಿಸಲಾಗಿದ್ದಂತ ಗಣೇಶ ಮೂರ್ತಿಗಳ ಇವತ್ತು ಮೆರವಣಿಗೆ ಮತ್ತು ವಿಸರ್ಜನೆ ಕಾರ್ಯಕ್ರಮ ಇವತ್ತು ಮದ್ದೂರಿನಲ್ಲಿ ನಡೀತು. ಯಾವುದೇ ತರದ ಅಹಿತಕರ ಘಟನೆಗಳು ಕೂಡ ನಡೀತಂತೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಮ್ ಹಮ್ಮಿಕೊಳ್ಳಲಾಗಿತ್ತು. ಅಂದ್ರೆ ರಾಮ್ ರಹೀಮ್ ನಗರದ ಮುಂಭಾಗದಲ್ಲಿರ್ತಕ್ಕಂಥ ಏನು ಮಸೀದಿ ಏನಿದೆ, ಆ ಮಸೀದಿ ಮುಂಭಾಗದಲ್ಲೇ ನಾವು ಎಂದಿನಂತೆ ಮೆರವಣಿಗೆ ಹೋಗ್ತೇವೆ ಅಂತೇಳಿ ಈ ಸಂಘಟನೆಗಳು ಕೂಡ ಪಟ್ಟಿಡಿಸಿದ್ರು. ಹಾಗಾಗಿ ಆ ಸ್ವತಃ ಖುದ್ದು ಎಸ್ ಪಿ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರ ನೇತೃತ್ವದಲ್ಲಿ ಆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಹಮ್ಮಿಕೊಳ್ಳಲಾಗಿತ್ತು.
ಅಂದ್ರೆ ರಾತ್ರಿ ವೇಳೆ ಮೆರವಣಿಗೆಗೆ ಅವಕಾಶವನ್ನ ನೀಡದಂತೆ ಬೆಳಗ್ಗೆ ಮಾತ್ರ ಮೆರವಣಿಗೆಗೆ ಅವಕಾಶವನ್ನ ಪೊಲೀಸ್ ಇಲಾಖೆ ನೀಡಲಾಗಿತ್ತು. ಹೀಗಾಗಿ ಮದ್ದೂರು ಪಟ್ಟಣದಾದ್ಯಂತ ಇವತ್ತು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಯಾವುದೇ ತರದ ಅಹಿತಕರ ಘಟನೆಗಳು ಕೂಡ ನಡೆದೇ ಇರೋ ನಿಟ್ಟಿನಲ್ಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿದ್ರು. ಜೊತೆಗೆ ಯಾವುದೇ ತರದ ಅಹಿತಕರ ಘಟನೆಗೆ ಆಸ್ಪದ ನೀಡಬಾರ್ದು ಅಂತೇಳಿ ಏನು ಲಿಕ್ಕರ್ ಅನ್ನು ಕೂಡ ಬ್ಯಾನ್ ಮಾಡಲಾಗಿತ್ತು. ಅಂದ್ರೆ ಮದ್ದೂರು ನಗರದ ಐದು kilometre ವ್ಯಾಪ್ತಿ ಸುತ್ತಮುತ್ತ ಮದ್ಯ ಮಾರಾಟ ಮತ್ತು ಶೇಖರಣೆಗೂ ಕೂಡ ನಿಷೇಧವನ್ನು ಕೂಡ ಹೇರಲಾಗಿತ್ತು.
Okay
ಆದ್ರೆ ಇವತ್ತು ನಡೆದಂತ ಈ ಗಣಪತಿ ಮೆರವಣಿಗೆ ಶಾಂತಿಯುತವಾಗಿ ಕೂಡ ಮುಕ್ತಾಯವಾಗಿರ್ತಕ್ಕಂಥದ್ದು. ಯಾವುದೇ ತರಹದ ಅಹಿತಕರ ಘಟನೆಗಳು ಕೂಡ ನಡೆಯದಂತ ನಿಟ್ಟಿನಲ್ಲಿ ಹಿಂದೆ ನಡೆದಂತ ಪುನಃ ಘಟನೆಗಳು ಪುನರಾವರ್ತನೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿ ಈಗ ಮೆರವಣಿಗೆ ಕೂಡ ಸುಗಮವಾಗಿ ಸಾಗ್ತಾ ಇರ್ತಕ್ಕಂಥದ್ದು. ಯಾವುದೇ ತರದ ಅಹಿತಕರ ಘಟನೆಗಳು ಕೂಡ ನಡೆದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮತ್ತು ಮುನ್ನೆಚ್ಚರಿಕೆ ಕ್ರಮವನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು ದಸರಾ.
yes thank you Shashikumar.